ಎಲ್ಲರೂ ನಮಸ್ತೆ ನನ್ನ ಹೆಸರು ಜಯಂತಟಿ ಅದೇ ರೀತಿಯಲ್ಲಿ ಹೈಕೋರ್ಟ್ ವಕೀಲಾಗಿರುವ ಮೋಹಿತ್ ಕುಮಾರ್ ಅವರು ನಮ್ಮದಲ್ಲಿದ್ದಾರೆ ಇವತ್ತಿವರನ್ನು ಭೇಟಿಯಾಗಿಯ ಉದ್ದೇಶ ದಕ್ಷಿಣ ಕನ್ನಡ ಜಿಲ್ಲೆ ಕಡಬ ತಾಲೂಕು ಗೋಕ್ರಾಡಿ ಗ್ರಾಮ ಪಂಚಾಯತ್ ಕಾಪಿನವಾಗ ರಾಧಮ್ಮ ಅವರ ಮನೆಯನ್ನು ಹದಿಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಬೆಳಿಗ್ಗೆ ಜಾವ ಆರೂವರೆಯಿಂದ ಒಂಬತ್ತು ಗಂಟೆ ಮಧ್ಯೊಳಗೆ ಒಳಗೆ ಅಂದರೆ ಅವರ ಮಗಳು ರೇಣುಕಾ ರೇಣುಕಾ ಎಂಬರ ಮನೆ ಅಲ್ಲಿದೆ ಅವರ ಮೇಲೆ ಯಾರೋ ದೂರು ಕೊಟ್ಟಿದ್ದಾರೆ ಅಕ್ರಮವಾಗಿ ಸರ್ವೆ ನಂಬರ್ ನೂರ ಇಪ್ಪತ್ತ ಮೂರು ಬಾ ಒಂದರಲ್ಲಿ ಮನೆ ಕಟ್ಟಿದ್ದಾರೆ ನೆಲಸಮ ಮಾಡಬೇಕಂತ ಕೋ ಕೋರ್ಟ್ ಆದೇಶ ಇದೆ ಅದರ ಪ್ರಕಾರ ಅಂತೇಳಿ ಬಂದು ಒಳದಾಕಿದ್ದಾರೆ ಅಲ್ಲಿ ಪ್ರಾಧಾನ ಮನೆ ಇರೋದಂಥ ಕನ್ಫರ್ಮ್ ಯಾಕೆಂದರೆ ಕರೆಂಟ್ ಬಿಲ್ಲು ರಾಧಮ್ಮನ ಹೆಸರಲ್ಲಿದೆ ಆಧಾರ್ ಕಾರ್ಡು ರಾಧಮ್ಮನ ಹೆಸರು ಗ್ಯಾಸ್ ಬಿಲ್ ಎಲ್ಲ ರಾಧಮ್ಮನ ಹೆಸರಲ್ಲಿದೆ ಇವಾಗ ಜಿ ಪಿ ಎಸ್ ಜಿ ಪಿ ಎಸ್ ಮುಖಾಂತರವಾಗಿ ಕರೆಂಟ್ ಕೊಡಬೇಕಾದ್ರೆ ಆ ಒಂದು ಮನೆಗೆ ಬಂದು ಅಲ್ಲಿ ಸರ್ವೆ ಮಾಡಿ ಅದೊಂದು ಲೊಕೇಶನ್ ಕಳಿಸಿದ ನಂತರನೇ ಅಲ್ಲಿ ಪವರ್ ಸಪ್ಲೈ ಕೊಡ್ತಾರೆ ಅದರ ಪ್ರಕಾರ ನೋಡಿದ್ರೆ ಅದೇ ಪಾಯಿಂಟಲ್ಲಿ ರಾಧಮ್ಮನ ಮನೆ ಇರುತ್ತೆ ಅದೇ ರಾಧಮ್ಮನ ಮನೆಯನ್ನು ಈ ಕಡಬಾ ತರಿಸಿದಾರು ಹಾಗೂ ಅವರ ತಂಡವನ್ನು ಹೊಡೆದಾಕರು ಇವಾಗ ನಿನ್ನೆ ಹದಿನಾಲ್ಕನೇ ತಾರೀಕು ಹದಿನಾಲ್ಕು ಅಂತ ಕೇಳ್ತಾ ಒಂದು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ ಕಲಬ ತರಿಸಿದಾರರು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯ ಪ್ರಕಾರವಾಗಿ ಕೋರ್ಟ್ ಆದೇಶ ಪ್ರಕಾರವಾಗಿ ಹಾಗೂ ಡಿ ಸಿ ಅವರ ಆದೇಶ ಪ್ರಕಾರವಾಗಿ ಇದನ್ನು ಹೊಡೆದು ಹಾಕಿದ್ದಾರೆ ಅದರ ಪ್ರಕಾರವಾಗಿ ನಾವು ಇವಾಗ ನಿನ್ನೆನೇ ನಮ್ಮ ವಕೀಲವರಿಗೆ ಮಾಹಿತಿಯನ್ನು ಕೇಳಿದೀವಿ ಅವರು ಕೇಳ್ತಾರೆ ಅವರಿಗೆ ಕೇಳುವಾಗ ಇಲ್ಲ ಕೋರ್ಟಿಂದ ಇದಕ್ಕೆ ಯಾವುದೇ ಒಂದು ಆದೇಶ ಬಂದಿಲ್ಲ ಅಂತ ಹೇಳಿದ್ರು ಇದೇ ಒಂದು ನೆಪದಲ್ಲಿ ಇದೇ ಒಂದು ನೆಪದಲ್ಲೂ ಅಲ್ಲ ಇದೇ ಒಂದು ಆಗಿದೆ ಅಂತಲೂ ಮಾಧ್ಯಮವ್ರು ಗೊತ್ತಿಲ್ಲ ಅದಕ್ಕೆ ಯಾವುದೋ ಸುದ್ದಿ ಮಾಡಿದ್ರು ಸ್ವಲ್ಪ ಇದೆ ಅದಕ್ಕೆ ಅವರ ಹತ್ರ ಏನಾಗಿದೆ ಎಲ್ಲ ಮಾ ಮಾಹಿತನವ್ರು ತಿಳಿಸಿ ಅವರು ನಮ್ಮ ಮುಂದಿನ ಒಂದು ಕಾನೂನು ಸಲಹೆಗೆ ಇದ್ದಾರೆ ಅವರಿಗೆ ನ್ಯಾಯ ಕೂಡ ಸಹ ಮುಂದೆ ಬಂದಿದ್ದಾರೆ ಅವರ ಹತ್ರ ಕೇಳೋಣ ಏನಾಗಿದೆ ಅಂತ ಸರ್ ಇವತ್ತು ನಾವು ನೋಡ್ತಾ ಇದ್ವಿ ನಿನ್ನೆ ಮಾಧ್ಯಮದಲ್ಲೂ ನಾವು ದಾಖಲೆಯನ್ನು ಕಳಿಸಿಕೊಟ್ಟಿದ್ವಿ ಇವಾಗ ಯಾರಾದರೂ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಹಾಕಿ ಅದರ ಪ್ರಕಾರ ಏನಾದರೂ ಡಿ ಸಿ ಆದೇಶವಾಗಿದೆ ಸರ್ ನಮ್ಮ ಈ ಈ ಪ್ರಟಿಕ್ಯುಲರ್ ಈ ಪ್ರಕರಣದಲ್ಲಿ ಪಿಟಿಷನ್ ಪಿ ಎಲ್ ಹಾಕಿರೋದು ಎರಡು ಸಾವಿರದ ಇಪ್ಪತ್ತ್ಮೂರು ನವಂಬರ್ ತಿಂಗಳಲ್ಲಿ ಹಾಕಿದ್ದಾರೆ ಅದು ಫಸ್ಟ್ ಟೈಮ್ ಬಂದಿರೋದು ಹನ್ನೆರಡು ಒಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕಿಗೆ ಬಂದಿದೆ ಕೋರ್ಟಿಗೆ ಕೋರ್ಟಿಗೆ ಬಂದು ಎಲ್ಲರಿಗೂ ನೋಟಿಸ್ ಆಗಿದೆ ನೋಟಿಸ್ ಆಗಿ ನೆಕ್ಸ್ಟ್ ಬಂದಿರೋದು ಹತ್ತೊಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತನಾಲ್ಕಕ್ಕೆ ಹತ್ತೊಂಬತ್ತೆರಡು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕಗೆ ಇಷ್ಟೇ ಆಗಿರ್ಬೋದು ನಮಗೆ ಲಿಸ್ಟ್ ನೆಕ್ಸ್ಟ್ ವೀಕ್ ಇಂಡಿವ್ಯೂಜುವಲ್ ಕೋರ್ಸ್ ಅಂದರೆ ನೆಕ್ಸ್ಟ್ ವೀಕಲ್ಲಿ ಪುನಃ ಲಿಸ್ಟ್ ಮಾಡಿ ಇನ್ನು ಮೀನು ಮಾಡಿ ಲರ್ನ ಕೌನ್ಸಿಲ್ ಫಾದ ಪಿ ಟಿ ಸರ್ ಪ್ರೂಪ್ ಡಿಫೆಕ್ಟ್ ಅದರಲ್ಲಿ ಏನು ಪ್ರೋಸೆಸ್ ಕೊಟ್ಟೋದ್ರಲ್ಲಿ ಡಿಫೆಕ್ಟ್ ಇದೆ ಅದನ್ನು ಕ್ಯೂರ್ ಮಾಡಿ ಅಂತ ಕರೆಕ್ಟ್ ಮಾಡಿ ಅಂತ ಆರ್ಡ್ರ್ ಆಗಿದೆ ಅಷ್ಟೇ ಹತ್ತೊಂಬತ್ತನೇ ತಾರೀಕು ಅದು ಅಪ್ಲೋಡ್ ಆಗಿರೋದು ಇಪ್ಪತ್ತೆರಡನೇ ತಾರೀಕು ಈ ಹನ್ನೆರಡನೇ ತಾರೀಕು ಏನು ಆರ್ಡ್ರ್ ಆಗಿದೆ ಅಲ್ಲಿ ಇಶ್ಯೂ ನೋಟಿಸ್ ಟು ದಿ ರೆಸ್ಪಾಂಡೆಂಟ್ ರಿಟರ್ನೇಬಲ್ ಬೈ ತ್ರ ತ್ರೀ ವೀಕ್ಸ್ ಅಂತ ಅಲ್ಲ ನಾನು ಗೌರ್ಮೆಂಟ್ ಅಡ್ವೊಕೇಟ್ ಅಕ್ಸೆಪ್ಟ್ ದಿ ನೋಟಿಸ್ ರೆಸ್ಪಾಂಡೆಂಟ್ ಒನ್ ಟೂ ತ್ರೀ ಅಂಡ್ ಫೋರ್ ದ ಪಿಟೀಷನ್ ಇಸ್ ಆಲ್ಸೋ ಪರ್ಮಿಟೆಡ್ ಟು ಸರ್ವ್ ದಿ ರೆಸ್ಪಾಂಡೆಂಟ್ ಫೈ ಅಂದರೆ ಈ ರೇಣುಕಾ ಬೈ ಲೀಗ ಲೀಗಲಿ ಪರ್ಮಿಸಿಬಲ್ ಮೋಡ್ ಆಫ್ ಸರ್ವಿಸ್ ಅಪಾರ್ಟ್ ಫ್ರಮ್ ದಿ ಕೋರ್ಟ್ ಸರ್ವಿಸ್ ಕೋರ್ಟ್ ಸರ್ವಿಸ್ ಅಲ್ಲದೆ ಅದರ್ ಸರ್ವಿಸ್ ಕೂಡ ಮಾಡ್ಬೋದು ಅಂತ ಅವರು ಪಿಟೀಷನವರು ಮಾಡ್ಬೋದು ಅಂತ ಇಷ್ಟು ಬಿಟ್ಟರೆ ಕೋರ್ಟ್ ಅಲ್ಲಿ ಯಾವುದೇ ಸಪರೇಟ್ ಆರ್ಡರ್ ಆಗಲಿಲ್ಲ ನೋಟಿಸ್ ಅಂದ್ರೆ ಅದರ್ ಸರ್ವಿಸ್ ಅಂದ್ರೆ ನೋಟಿಸ್ ಈಗ ಆರ್ ಪಿ ಐ ಮಾಡಬಹುದು ಆರ್ ಪಿ ಐ ಇದರಲ್ಲಿ ರಾಧಮ್ಮ ಅವರು ಪಾರ್ಟಿ ಅಲ್ಲ ಈ ಹೌದು ಇದರಲ್ಲಿ ರೇಣುಕಾ ಪಾರ್ಟಿ ಹೌದು ರೇಣುಕಾ ಯಾರು ಗೊತ್ತಿಲ್ಲ ರೇಣು ರೇಣುಕಾ ಅಡ್ರೆಸ್ ಇರೋದು ಸಿಬಾಧ್ಯೆ ಆಧಾರ್ ಕಾರ್ಡ್ ಸಿಬಾಧ್ಯ ಬೆಳಿತಂಗಡ ತಾಳೂಕು ಕಡಬ ತಾಳುಕಿಗೂ ಕೌಕಾಳುಕ್ ಅನ್ನೋದಕ್ಕೆ ಏನು ತಚ್ಚೇ ಇಲ್ಲ ಹೌದು ಇದರಲ್ಲಿ ಈಗ ಎಡ್ರೆಸ್ಸು ಈ ದೇ ಹಾಕಿದ್ದಾರೆ ನಿಮ್ಮ ಒನ್ ಟ್ವೆಂಟಿ ತ್ರೀ ಬಾರ್ ಒನ್ದೇ ಅಡ್ರೆಸ್ ಹಾಕಿದ್ದಾರೆ ಅವರು ಹಾಂ ಆದರೆ ಆ ಒನ್ ಟ್ವೆಂಟಿ ತ್ರೀ ಬಾರ್ ಮನೆ ಇರುವಂಥದ್ದು ರಾಧಮ್ಮ ಹೆಸರು ಹೇಳಿದ್ದಾರೆ ಹೆಸರಲ್ಲಿ ರಾಧಾಮೆಗೆ ನೋಟಿಸ್ ಕೊಡದೆ ಮಾಡಿರುವಂಥದ್ದು ದೊಡ್ಡ ಮಿಸ್ಟೇಕ್ ಅಂತ ನನ್ನ ಬೆನ್ನು ನನ್ನ ಅವರು ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ಏನೆಲ್ಲ ಡಾಕ್ಯುಮೆಂಟ್ ಮೇಲೆ ಅವ್ರು ಮಾಡಿದ ನನಗೆ ಐಡಿಯಾ ಇಲ್ಲ ಒಂದು ಹೈಕೋರ್ಟಲ್ಲಿ ಯಾವುದೇ ಆರ್ಡ್ರ್ ಆಗಲಿ ಹೈಕೋರ್ಟ್ ಅಲ್ಲಿ ಕೋರ್ಟಲ್ಲಿ ಪೆಂಡಿಂಗ್ ಇರೋ ಯಾಕೆ ಡೆಮಾಲಿಶ್ ಮಾಡಿದ್ದಾರೆ ಅನ್ನುವಂಥದ್ದು ಕೂಡ ಅವರು ಆನ್ಸರ್ ಮಾಡಬೇಕು ಮತ್ತೆ ರೇಣುಕನಿಗೆ ನೋಟಿಸ್ ಕೊಟ್ಟು ರಾಧಾಮನ ಮನೆಯನ್ನು ಕೆಡಬಳಿಕೆ ಆಗೋದಿಲ್ಲ ರಾಧಮನಿಗೆ ಕೊಡ್ಬೇಕು ಯಾಕಂದರೆ ಕರೆಂಟ್ ಬಿಲ್ವಾ ಹೆಸರಲ್ಲಿದೆ ರೇಷನ್ ಕಾರ್ಡ್ ಇದೆ ಎಲ್ಲ ರಾಧಾ ಹೆಸರಲ್ಲಿ ಇರುವಾಗ ರಾಧಾಮನಿಗೆ ನೋಟಿಸ್ ಕೊಡಬೇಕು ಹ್ಞೂ ರೇಣುಕ ಮದುವೆ ಆದ್ಮೇಲೆ ಮುಗಿತಲ್ಲಿ ಅಲ್ಲ ಮದುವೆಗೆ ಅಲ್ಲಿ ಇಲ್ಲ ಸರ್ ಇವರೇ ಬಂದು ಈ ಒಂದು ಸರ್ಕಾರಿ ಭೂಮಿ ಯಾರೋ ಪಟ್ಟ ಅದಕ್ಕೊಂದು ಮನೆ ಕಟ್ಬೋದು ಅಲ್ಲ ಸರ್ಕಾರ ಹಿಂದೆ ಹತ್ತು ವರ್ಷ ಇದ್ದು ಶಿವಾಜಿಯಲ್ಲಿ ಕೆಲಸ ಮಾಡ್ತಾರೆ ಶಿವಾಜಿಯಲ್ಲಿ ಇದ್ದಾರೆ ಐದು ವರ್ಷ ನಾಲ್ಕು ವರ್ಷ ಏನಾಗಿದೆ ಬಿಟ್ಟಾಗಿ ಇಲ್ಲಿ ಎನ್ಕೋಚ್ ಆಗಿದೆ ಇಲ್ವ ಅಂತ ಅದು ಒಂದು ಒಂದು ಭಾಗ ಆಗಿರ್ಬೋದು ನಾನು ಅಲ್ಲ ಅಂತ ನಾನು ಅಲ್ಲಿ ಗೆಲ್ಲಕ್ಕೆ ಆಗೋದು ನನ್ನ ಇಲ್ಲಿ ಕೊಡಿಸಿ ಗ್ರ್ಯಾಂಟ್ ಆಗಲಿಲ್ಲ ಅಂತ ನೀವು ಹೇಳ್ತಾ ಇದ್ದೀರಿ ಹೌದು ಅದು ಒಂದು ಭಾಗ ಆಯಿತು ಈಗ ಯಾರಿಗೆ ನೋಟಿಸ್ ಕೊಡಬೇಕು ಅಲ್ಲಿ ವಾಸ ಇದ್ದವರಿಗೆ ನೋಟಿಸ್ ಕೊಡಬೇಕು ನೀವು ನೋಟಿಸು ಒಂದು ಏನು ಎರಡು ಸಾವಿರದ ಹದಿನೈದರಲ್ಲಿ ಕೊಟ್ಟಿದ್ದವರನ್ನು

ನೈಂಟಿ ಫೋರ್ ಸಿ ಅಲ್ಲಿ ಈವನ್ ಬಟ್ಟಾ ಲ್ಯಾಂಡ್ ಅಲ್ಲಿ ಇದ್ರು ಕೆಲವರದ್ದು ಮನೆ ಇರುವಂತದ್ದು ಹೌದು ಈಗ ಅವರಿಗೂ ನೋಟಿಸ್ ಕೊಡ್ತೀವಿ ಹಾಗಾದ್ರೆ ಎಲ್ಲರಿಗೂ ಮಾಡ್ಬೇಕಲ್ಲ ಹೌದು ಇನ್ನು ಈ ಪರಿಧಿಯಲ್ಲಿ ಬರ್ಬೇಕಲ್ಲ ಹೌದು ಇದು ಬ್ಲಂಡರ್ ಮಾಡಿರುವಂತದ್ದು ತಹಸೀಲ್ದಾರ್ ಅವರು ಮಾಡಿರೋ ಬ್ಲಂಡರ್ ಮತ್ತೆ ಅವ್ರಿಗೆ ಯಾವ್ದೋ ಪೇಪರ್ ಸ್ಟೇಟ್ಮೆಂಟ್ ಕೂಡ ನೋಡಿದೆ ಹೈಕೋರ್ಟ್ ಆದೇಶದ ಪ್ರಕಾರ ನೀವು ಹೈಕೋರ್ಟ್ ಆದೇಶ ಪ್ರಕಾರ ಅಂತ ಹೇಳುವಂತ ಕಂಟೆಂಪ್ಟ್ ಆಫ್ ಕೋರ್ಟ್ ನೀವು ಮಾಡ್ತಾ ಇರುವಂತ ಹೈಕೋರ್ಟ್ ಅಲ್ಲಿ ಯಾವ್ದೇ ಆರ್ಡರ್ ಆಗಿಲ್ಲ ಹೈಕೋರ್ಟ್ ಅಲ್ಲಿ ನೋಟಿಸ್ ಆರ್ಡರ್ ಆಗಿದೆ ಅಷ್ಟೇ ಬೇರೆ ಯಾವ್ದು ಆರ್ಡರ್ ಆಗಲಿಲ್ಲ ಮತ್ತೆ ಬೇರೆ ಸಪರೇಟ್ ಆರ್ಡರ್ ತಗೊಂಡಿದ್ದಾರೆ ಗೊತ್ತಿಲ್ಲ ನೀವು ಆ ಒಂದು ಬಸ್ ನೋಟ್ ಅಲ್ಲಿ ಒಂದು ಇದರಲ್ಲಿ ಪಿ ಎ ಒಂದು ನಂಬರ್ ಇದೆ ಆ ನಂಬರ್ ಅಲ್ಲಿ ಸರ್ಚ್ ಮಾಡಿದಾಗ ಯಾವುದೇ ಆರ್ಡರ್ ಆಗಲಿ ಆಗಿಲ್ಲ ಯಾವ್ದೇ ಆರ್ಡರ್ ಆಗಲಿ ಸರ್ ಇವಾಗ ಸರ್ ಇವಾಗ ರಾಧಮ್ಮ ಅವರಿಗೆ ಹೆಂಗೋ ಕರೆಂಟ್ ಕೊಟ್ಟಿದ್ದಾರೆ ಆಧಾರ ಕೊಟ್ಟಿದ್ದಾರೆ ಆಗ ರಾಮಧಮ್ಮ ಮನೆ ತೋರಿಸ್ಕೊಳ್ಬೇಕಾಗಿರೋದು ಯಾವುದೊಂದು ಒಂದಾ ರಾಧಮ್ಮನದು ಇಲ್ಲ ರೇಣುಕ ಅವರು ಮನೆ ಕೊಡಬೇಕಿತ್ತಾನು ಇವಾಗ ರೇಣುಕ ಹೊಡೆದಾಕ್ತೀನಿ ಅನಿಸಿದಕೊಳ್ಳಿ ಅವ ಮನೆಯಲ್ಲಿ ಆಧಾರ ಕೊಡಬೇಕಿಲ್ಲ ಸರ್ ಇವಾಗ ಇದು ಯಾವುದು ಇಲ್ವಾ